ಗೋರಿಕಾಯಿ ಪಲ್ಯನ ನೀವು ಯಾವತ್ತಾದರೂ ಈ ರೀತಿ ಮಾಡಿದ್ದೀರಾ? ನಮಸ್ಕಾರ ಎಲ್ರಿಗೂ. ಊಟದ ಜೊತೆ ಇಷ್ಟು ರುಚಿಯಾದ ಒಂದು ಪಲ್ಯ ಇದ್ದರೆ ಹೇಗಿರುತ್ತೆ ಅಲ್ವಾ? ಒಂದು ಬಾಣಲೆಗೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆ, ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ, ಚಿಟಿಕೆ ಹಿಂಗು, ಕರಿಬೇವಿನ ಸೊಪ್ಪು, ನಂತರ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿರುವಂತಹ ಗೋರಿಕಾಯಿ, 1/4 ಚಮಚದಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದೆರಡು ಸಾರಿ ಕೈಯಾಡ್ಕೊಂಡ ನಂತರ ಇದನ್ನು ತಟ್ಟೆನ ಮುಚ್ಚಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ನಂತರ ಒಂದು ಮಿಕ್ಸಿ ಜಾರ್ಗೆ ಒಂದು 10 ಬೆಳ್ಳುಳ್ಳಿ ಎಸಳು, 1 ಇಂಚು ಶುಂಠಿ, ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ತೆಂಗಿನಕಾಯಿ ತುರಿ, 1 ಸ್ಪೂನು ಜೀರಿಗೆನ ಹಾಕಿ ನೀರನ್ನು ಹಾಕದೆ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಒಂದು 5 ನಿಮಿಷದ ನಂತರ ಗೋರಿಕಾಯಿ ಈ ರೀತಿ ಮೆತ್ತಗಾಗುವಷ್ಟು ಬೆಂದಿರುತ್ತೆ. ನಂತರ ಇದಕ್ಕೆ ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ಈ ರೀತಿ ತರಿ ತರಿಯಾಗಿ ರುಬ್ಕೊಂಡ್ರೆ ಪಲ್ಯದ ರುಚಿ ತುಂಬಾ ಚೆನ್ನಾಗಿರುತ್ತೆ. 2 ನಿಮಿಷ ಕೈಯಾಡ್ತಾ ಬೇಯಿಸ್ಕೊಂಡ್ರೆ ರುಚಿಯಾಗಿರುವಂತಹ ಗೋರಿಕಾಯಿ ಪಲ್ಯ ರೆಡಿ. ಚಪಾತಿ ರೊಟ್ಟಿಗೆ ಅಷ್ಟೇ ಯಾಕೆ, ಊಟದ ಜೊತೆ ನಂಚ್ಕೊಳ್ಳಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡೋದನ್ನು ಮರಿಬೇಡಿ. Thank you so much for watching.